ಶಿವನು ಆನೆಯ ರೂಪ ತಾಳಿದ್ದು ಏಕೆ? ಏಕೆಂದರೆ ಶಿವನು ಸ್ವತಃ Shanideva ನ ದುಷ್ಟ ಕಣ್ಣಿನಿಂದ ಪ್ರಭಾವಿತನಾದನು. ಪುರಾಣದ ಕಥೆಯ ಪ್ರಕಾರ ಒಮ್ಮೆ Shanideva ನು ತನ್ನ ಆರಾಧ್ಯ ದೈವವಾದ ಶಿವನನ್ನು ಭೇಟಿಯಾಗಲು ಕೈಲಾಸ ಪರ್ವತಕ್ಕೆ ಹೋದರು. ಅವರು ಶಿವನಿಗೆ ನಮಸ್ಕರಿಸಿ ನಮ್ರತೆಯಿಂದ ಹೇಳಿದರು, ಓ ಕರ್ತನೇ, ನಾಳೆ ನನ್ನ ಕೆಟ್ಟ ಕಣ್ಣು ನಿನ್ನ ರಾಶಿಯ ಮೇಲೆ ಬೀಳಲಿದೆ. ಆಗ ಶಿವನು, ನಿನ್ನ ಕೆಟ್ಟ ಕಣ್ಣು ನನ್ನ ಮೇಲೆ ಎಷ್ಟು ದಿನ ಉಳಿಯುತ್ತದೆ ಎಂದು ಕೇಳಿದರು. ಆಗ Shanideva ರು ಒಂದೂವರೆ ಪ್ರಹರವನ್ನು ಹೇಳಿದರು. ಆಗ ಶಿವನು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಯೋಚಿಸಿದರು. Shanideva ನ ದುಷ್ಟ ಕಣ್ಣಿನಿಂದ ಮತ್ತು ಮಹಾದೇವನು Shanideva ನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಉಪಾಯವನ್ನು ಬಳಸಿದರು ಮತ್ತು ಮರುದಿನ Shanideva ರು ಕೈಲಾಸವನ್ನು ತಲುಪುವ ಮೊದಲು ಅವರು ಭೂಮಿಗೆ ಬಂದು ಆನೆಯ ರೂಪವನ್ನು ತಳೆದರು. ಒಂದು ಮುಕ್ಕಾಲು ಭಾಗ ಪ್ರಹರ ಶಿವನು ರೂಪದಲ್ಲಿ ಉಳಿದರು. ಒಂದು ಆನೆ ಮತ್ತು ದುಷ್ಟ ಕಣ್ಣಿನ ಸಮಯ ಮುಗಿದ ತಕ್ಷಣ ಶಿವನು ಕೈಲಾಸಕ್ಕೆ ಹಿಂದಿರುಗಿದರು. ಶಿವನು ಕೈಲಾಸಕ್ಕೆ ಬಂದ ತಕ್ಷಣ ಅಲ್ಲಿ Shanideva ನನ್ನು ಕಂಡರು ಮತ್ತು ಮಹಾದೇವರು ಸಂತೋಷದಿಂದ ಹೇಳಿದರು, ಮತ್ತು ನಿಮ್ಮ ದುಷ್ಟ ಕಣ್ಣುಗಳು ಯಾವುದೇ ಪರಿಣಾಮವನ್ನು ಬೀರಲಿಲ್ಲ ಅವನಿಗೆ. ಆಗ Shanideva ನು ಹೇಳಿದರು, ಓ ಕರ್ತನೇ, ನನ್ನನ್ನು ಕ್ಷಮಿಸು, ಆದರೆ ನನ್ನ ದುಷ್ಟ ಕಣ್ಣಿನಿಂದ ನೀವು ಪ್ರಾಣಿಯಾಗಿ ದೇವರಿಂದ ಭೂಮಿಗೆ ಬರಬೇಕಾಗಿತ್ತು, ಅವರು ಅಲ್ಲೇ ಉಳಿಯಬೇಕಾಗಿತ್ತು. ಇದನ್ನು ಕೇಳಿದ ಶಿವನು ಮುಗುಳ್ನಕ್ಕು Shanideva ನನ್ನು ಆಶೀರ್ವದಿಸಿದರು. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಹೇಳೋಣ, ಜೈ Shanideva.